Hello, ನಮಸ್ಕಾರ ಗೈಸ್, ನಾನು ನಿಮ್ಮ Mr JH ಮಾತಾಡ್ತಾ ಇದ್ದೀನಿ. Welcome back to my channel. ನಾನು ಇವತ್ತು ದಿವಸ ಬಂದಿದ್ದೇನೆ 2025ನ ಕೃಷಿ ಮೇಳಕ್ಕೆ ಬಂದಿದ್ದೇನೆ. ಕೃಷಿ ಮೇಳದ ವಿಶೇಷತೆಯನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ಬೇಕು ಅಂತಿದ್ದೀನಿ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಬಿಗಿನಿಂಗು ಇದು ಎಂಟ್ರೆನ್ಸು. ನಮ್ಮ ಒಂದು ಏನು ಗಾಡಿ ಪಾರ್ಕಿಂಗ್ ಇತ್ತು, ಅಲ್ಲಿಂದ ಇಲ್ಲಿಗೆ 2.5 ಕಿಲೋಮೀಟರ್ ಇತ್ತು. ಸೊ ಬಸ್ ವ್ಯವಸ್ಥೆ ಇತ್ತು, ಅಲ್ಲಿಂದ ಇಲ್ಲಿ ಬಂದಿದ್ದೇವೆ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಜರ್ನಿ ಅಂತ ಹೇಳ್ತಾ. ಟ್ರ್ಯಾಕ್ಟ್ರಿ ಕಮ್ JCB ಅಂತ, ಟ್ರ್ಯಾಕ್ಟ್ರಿ ಒಳಗಡೆ JCB ಮಾಡುವಂಥ ಇರುವಂಥದ್ದು ಏನು ಅಂತಂದರೆ ಸೋಲಾರ್ ಯೂಸ್ ಮಾಡಿಕೊಂಡು ವಾಟರ್ ಪಂಪ್ ಮಾಡಿರುವಂಥದ್ದು. ಇಲ್ಲಿ ವಾಟರ್ ಏನೋ ಬೋರ್ವೆಲ್ ಆಗಿರ್ಬೋದು, ಎಲ್ಲನೂ ಒಳಗಡೆಯಿಂದ ತೆಗಿಯೋದಾಗಿರ್ಬೋದು. ಇದು ಒಂದು ಮಾಡ್ತಾ ಇರುವಂಥ Krushi ಮಾಡ್ತಿರೋವಂಥದ್ದು ಇದು. ಇದ್ರ ಹೆಸರು ಬಂದು ರೋಸ್ವೆಲ್ ಪಂಪ್ ಲಿಮಿಟೆಡ್ ಅಂತ ಇದೆ ಇದ್ರದ್ದು. ಸೊ ಈ ನವಡೇಸಲ್ಲಿ ಜಾಸ್ತಿ ವಿದ್ಯುತ್ ಯೂಸ್ ಮಾಡ್ತಾ ಇರೋದ್ರಿಂದ ಈ ಒಂದು ಸೋಲಾರು ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿಂದ ಒಂದು ಸೋಲಾರ್ ಪ್ಯಾನಲ್ ಏನಿದೆ ಇದು ಚಾರ್ಜ್ ಮಾಡಿಕೊಂಡು ಇಲ್ಲಿ ಪಂಪ್ ಆಗ್ತಿದೆಯಲ್ಲ, ವಾಟರ್ ಪಂಪ್ ಆಗುತ್ತೆ. ಸ್ಪ್ರೇಯರು ಯೂಸಿಂಗ್ ಟ್ರ್ಯಾಕ್ಟರ್ ಯೂಸ್ ಮಾಡಿಕೊಂಡೆ ಸ್ಪ್ರೇ ಮಾಡಿರೋದು, ಸ್ಪ್ರೇಯರ್ ಮಾಡಿರೋದು.
ಸೌಂಡ್ ಬರುತ್ತೆ ಮಾರಿ ಸೌಂಡ್ ಇಟ್ಕೊಂಡಿರೋದೇ ಅದಕ್ಕಲ್ವಾ, ಮಾರ್ಕೆಟಿಂಗ್ ಮಾಡ್ಲಿಕ್ಕೆ.
ನೀವು ಬೈಕ್ ಪೆಟ್ರೋಲ್ ಗಾಡಿ ಇದು. ಪೀಸ್ ಆರ್ಗ್ಯಾನಿಕ್ ಬೆಲ್ಲ.
ಒಗ್ಗರಣೆ ಚಿತ್ರಾನ್ನಕ್ಕೆ ದಪ್ಪ ದಪ್ಪ ಕಟ್ಟಾಗುತ್ತೆ. ಪೂರ್ತಿ ಸಣ್ಣ ಬೇಕಾದ್ರೆ ಇನ್ನೂ ನಾಲ್ಕು ಸರಿ ಪ್ರೆಸ್ ಮಾಡ್ಬಿಟ್ರೆ ಪೂರ್ತಿ ಪುಡಿ ಆಗುತ್ತೆ ನೋಡಿ. ಕೋಸಂಬರಿ, ಮೊಸರು ಬಜ್ಜಿ, ಆಮ್ಲೆಟ್, ಚುರುಮುರಿ, ಎಗ್ ರೈಸ್ ಎಲ್ಲದಕ್ಕೂ.
ಸೊ ಫೈನಲಿ ನಾನು ಇಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾನು ಬಂದಿದ್ದು ಕೃಷಿ ಮೇಳದ ಕಡೆ ದಿನ, ಅಂದರೆ ಭಾನುವಾರ. ಸೊ ಭಾನುವಾರ ನಿಮ್ಗೆ ಗೊತ್ತೇ ಇರುತ್ತೆ, ವೀಕೆಂಡ್ ಅಂತ ಬೆಂಗಳೂರಲ್ಲಿ ಕೇಳಲೇಬೇಕಾದ ಜನದ ಕತೆ, ತುಂಬ ಜನ ಇರ್ತಾರೆ. ಸೊ ಅದರಲ್ಲಿ ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ಎಲ್ಲನೂ. ಸೊ ಈಗ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಧನ್ಯವಾದಗಳು.